ಮೈಸೂರು ಪ್ಯಾಲೇಸ್ ಹತ್ರ ಇರೋ ಈ ಜಾಗ ಫೋಟೋಶೂಟ್ಗಂತಲೇ ಫೇಮಸ್ಸು. ನನಗೂ ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ತುಂಬ ನಡೀತಾ ಇರುತ್ತೆ. ಇಲ್ಲಿ ನನಗೆ ಫಾಲೋವರ್ಸ್ ಸಿಕ್ಕಿದ್ರು, ನಿಮ್ಮ ವೀಡಿಯೋಸ್ ತುಂಬ ನೋಡ್ತೀವಿ ಅಂತ ಹೇಳ್ತಿದ್ರು. ಖುಷಿ ಆಯಿತು ಕೇಳಿ. ಹಾಗೆ ನಾನು ನಮ್ಮ ಯಜಮಾನ್ರು ಸ್ವಲ್ಪ ಫೋಟೋ ವೀಡಿಯೋಸ್ ಕ್ಲಿಕ್ ಮಾಡ್ಕೊಂಡ್ವಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಮೈಸೂರಿನ ಕ್ಲಾಕ್ ಟವರ್ ಸಿಗತ್ತೆ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಇಲ್ಲಿ ಬಂದು ಒಂದು ಲೋಟ ಕಾಫಿ ಅಥವಾ ಟೀನ ಕುಡಿಬೇಕು ಅಂತ. ಇವತ್ತು ನನ್ನ ಆಸೆನ ನಮ್ಮ ಯಜಮಾನ್ರು ಪೂರ್ತಿ ಮಾಡಿದ್ರು.
ಪ್ರೀತಿ ಹೇಗಿರ್ಬೇಕಪ್ಪ ಅಂದರೆ ಯಮನು ಕೂಡ ಒಂದು ಕ್ಷಣ ಯೋಚಿಸಬೇಕು, ಹೇಗಪ್ಪ ಇವರಿಬ್ಬರನ್ನ ದೂರ ಮಾಡೋದು ಅಂತ. ಸೊ ಇಲ್ಲಿ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ದು. ಇಲ್ಲಿ ಸುಮಾರು ಜನ ಫೋಟೋಶೂಟ್ ಮಾಡಿಸ್ತಾ ಇದ್ರು. ಅವರು ನೋಡೋದೇ ಒಂಥರ ಖುಷಿ. ನನ್ನ ಹುಡುಗಿ ಅವರನ್ನೇ ನೋಡ್ತಾ ನಿಂತಿದ್ರು. ಇಲ್ಲಿಂದ ನನ್ನ ಹುಡುಗಿನ ದೇವರಾಜ್ ಮಾರ್ಕೆಟಿಗೆ ಕರ್ಕೊಂಡು ಹೋದೆ. ಅಲ್ಲೂ ಕೂಡ ನನ್ನ ಹುಡುಗಿಯ ಸುಂದರವಾದ ಕ್ಷಣಗಳನ್ನ ಸೆರೆ ಹಿಡ್ದೆ. ತುಂಬಾನೇ ಖುಷಿ ಆಗ್ತಿದೆ ನನ್ನ ಹುಡುಗಿನ ಈ ರೀತಿ ನೋಡೋದು. ಅವಳಿಗೆ ಮೈಸೂರು ಅಂದರೆ ತುಂಬಾನೇ ಇಷ್ಟ. ಮೈಸೂರಿನಲ್ಲಿ ಈ ಥರ ವೀಡಿಯೋಸ್ಗಳನ್ನ ಮಾಡ್ತಾ ಇರೋದಕ್ಕೆ ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ತುಂಬ ಜನ ಗುರ್ತಿಡ್ದು ನಮ್ಮನ್ನು ಮಾತಾಡಿಸ್ತಾ ಇದ್ದೀರಾ, ಅದಂತೂ ತುಂಬಾನೇ ಖುಷಿ. ಎಲ್ಲ ನಿಮ್ಮಿಂದನೇ. ನಿಮಗೋಸ್ಕರ ಇನ್ನೂ ಮೈಸೂರನ್ನ ತುಂಬಾನೇ ಚೆನ್ನಾಗಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ.
ಕಷ್ಟನೇ ಆಗಲಿ ಸುಖನೇ ಆಗಲಿ ನಮ್ಮ ಯಜಮಾನ್ರು ನನ್ನ ಪ್ರತಿ ಒಂದು ಆಸೆನೂ ಪೂರ್ತಿ ಮಾಡ್ತಾರೆ. ಗಾಳಿಯಲ್ಲಿ ತೇಲಿ ಬಂದಿದೆ ನಿನ್ನ ಪ್ರೇಮ ಸಂದೇಶ, ಕಲಚಿದೆ ಆ ರಭಸಕ್ಕೆ ನನ್ನ ಪ್ರೀತಿಯ ವೇಷ, ಶುರುವಾಗಿದೆ ಮನಸ್ಸಲ್ಲಿ ಪ್ರೀತಿಯ ಬೆಳೆಯ ಬಿತ್ತನೆ, ಸುರಿಸು ಬಾ ಒಲವಿನ ಮಳೆಯ ಬೆಳೆಗೆ ತಟ್ಟನೆ, ಮಾಡೋಣ ಬಾ ಕೈ ಜೋಡಿಸಿ ನಾಳೆಯ ಬದುಕಿನ ಕೆತ್ತನೆ. ಇರೋ ನಮ್ಮ ಈ ಜೀವನನ ನಾಳೆ ನಾಡಿದ್ದು ಅಂತ ಯಾವತ್ತೂ ಮುಂದೂಡಬೇಡಿ. ಏನಿದೆ ಅದನ್ನ ಇವತ್ತೇ ಮಾಡಿ, ಇವತ್ತೇ ನಿಮ್ಮ ಜೀವನನ ಜೀವಿಸಿ.